ಫೆಬ್ರವರಿ ಇಪ್ಪತ್ತರೊಳಗೆ ಕ್ಲಿಯರ್ ಪಿಕ್ಚರ್. ಹಿಂದೂ ಹುಲಿ ಯತ್ನಾಳ್ ನಡೆ ನಿಗೂಢ. ಸಿಡ್ಡು ಹೊಡಿತಾರ, ಸೈಡ್ಲೈನ್ ಆಗ್ತಾರಾ? ಫೆಬ್ರವರಿ ಇಪ್ಪತ್ತು ಅಂದ್ರೆ ಇನ್ನು ಕೇವಲ ಮೂರು ದಿನದೊಳಗೆ ಯತ್ನಾಳ್ ರಾಜಕೀಯ ಭವಿಷ್ಯ ನಿರ್ಧಾರವಾಗಲಿದೆ. ರಾಜ್ಯ ಬಿಜೆಪಿಯಲ್ಲಿ ಎದ್ದಿರೋ ಬಣ ಬಡಿದಾಟಕ್ಕೂ ಬ್ರೇಕ್ ಬೀಳುತ್ತೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹೀಗಂತ BJP ರಾಜ್ಯಾಧ್ಯಕ್ಷ BY Vijayendra ಹೇಳಿದ್ದಾರೆ. ಆದ್ರೆ ಯತ್ನಾಳ್ ನಡೆ ಮಾತ್ರ ನಿಗೂಢವಾಗಿದೆ. ಯತ್ನಾಳ್ ಈಗೇನ್ ಮಾಡ್ತಾರೆ? ತಮ್ಮ ವಿರೋಧಿಗಳಿಗೆ ಸಿಡ್ಡು ಹೊಡೆದು ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸ್ತಾರಾ, ಇಲ್ಲ ಸೈಲೆಂಟ್ ಆಗಿ ಸೈಡ್ಲೈನ್ ಆಗ್ತಾರಾ? ಏನಿದು ರಾಜ್ಯ ಬಿಜೆಪಿಯಲ್ಲಿನ ಬಿಗ್ ಡೆವಲಪ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಯತ್ನಾಳ್ ಬಣ ಅಂದುಕೊಂಡಿದ್ದೇ ಒಂದು, ಈಗ ಆಗ್ತಿರೋದೇ ಮತ್ತೊಂದು. ಅಪ್ಪ ಮಗನ ಬಂಡವಾಳ ಬಯಲು ಮಾಡ್ತೀವಿ, ಅವರ ಅಡ್ಜಸ್ಟ್ಮೆಂಟ್ politics, ಇವರ ನವರಂಗಿ ನಾಟಕವನ್ನೆಲ್ಲ ಹೈಕಮಾಂಡ್ ಮುಂದೆ ಬಿಚ್ಚಿಡ್ತೀವಿ ಅಂತೇಳಿ ಯತ್ನಾಳ್ ಬಣ ತೊಡೆ ತಟ್ಟಿತ್ತು. ಆದ್ರೆ ಹೈಕಮಾಂಡ್ ಉಲ್ಟಾ ಹೊಡೆದು ಯತ್ನಾಳ್ಗೆ ನೋಟಿಸ್ ಕೊಟ್ಟಿತ್ತು. ಯತ್ನಾಳ್ ಮಾತ್ರ ತಮಗೆ ಯಾವುದೇ ನೋಟಿಸ್ ಬಂದಿಲ್ಲ, ಬಂದ್ರು ಉತ್ತರ ಕೊಡಲ್ಲ ಅಂತೇಳಿದ್ರು. ವಿಪರ್ಯಾಸ ಏನಂದ್ರೆ ಯತ್ನಾಳ್ಗೆ ಉತ್ತರ ಕೊಡುವಂತೆ ಎಪ್ಪತ್ತೆರಡು ಗಂಟೆಗಳ ಡೆಡ್ಲೈನ್ ಕೊಡಲಾಗಿತ್ತು. ಆ ಡೆಡ್ಲೈನ್ ಮುಗ್ದು ಮೂರು ದಿನ ಆಯ್ತು, ಆದ್ರೂ ಯತ್ನಾಳ್ ಉತ್ತರ ಕೊಟ್ಟಿಲ್ಲ. ಈ ನಡುವೆ ನಿನ್ನೆ ಮಾಧ್ಯಮಗಳ ಜೊತೆ ಮಾತನಾಡಿರೋ BJP ರಾಜ್ಯಾಧ್ಯಕ್ಷ BY Vijayendra ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಯತ್ನಾಳ್ ನಡೆ ಮತ್ತು ಮುಂದಿನ ರಾಜ್ಯಾಧ್ಯಕ್ಷ ಸ್ಥಾನದ ಬಗೆಗಿನ ಎಲ್ಲಾ ಪ್ರಶ್ನೆಗಳಿಗೆ ಇದೇ ಫೆಬ್ರವರಿ ಇಪ್ಪತ್ತರಂದು ಸ್ಪಷ್ಟ ಉತ್ತರ ಸಿಗಲಿದೆ ಅಂತ ಹೇಳಿದ್ದಾರೆ. BY Vijayendra ಅವರ ಈ ಮಾತನ್ನ ನೋಡಿದ್ರೆ vijayendra ಅವರಿಗೆ ದಿಲ್ಲಿಯಿಂದ ಬಿಗ್ ಮೆಸೇಜ್ ಬಂದಿರೋ ಹಾಗೆ ಕಂಡು ಬರ್ತಿದೆ. ಆ ಬಿಗ್ ಮೆಸೇಜ್ ಏನ್ ಗೊತ್ತಾ? ಅದು ಬೇರೆ ಯಾವ್ದು ಅಲ್ಲ, BY Vijayendra safe ಅನ್ನೋದು. ವಿಜಯೇಂದ್ರಗೆ ಪರ್ಯಾಯ ನಾಯಕ ಸಿಗ್ಲೇ ಇಲ್ವಾ? ಯತ್ನಾಳ್ಗೆ ಕೊನೆಗೂ high command big shock. B J P ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಇದ್ದ ಗೊಂದಲಗಳಿಗೆ ಬ್ರೇಕ್ ಹಾಕಲು BJP ಹೈಕಮಾಂಡ್ ನಿರ್ಧರಿಸಿದೆ. ಆ ಮೂಲಕ BY Vijayendra ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಲು ಪ್ಲಾನ್ ಮಾಡಿದೆ. ಯಾಕಂದ್ರೆ ಸದ್ಯದ ಮಟ್ಟಿಗೆ BY Vijayendra ಅವರನ್ನ ಬದಲಾಯಿಸಿದ್ರೆ ಬಿಜೆಪಿಗೆ ಬಿಗ್ ಪ್ರಾಬ್ಲಮ್ ಎದುರಾಗಲಿದೆಯಂತೆ. ಹೈಕಮಾಂಡ್ ಕೆಲ ದಿನಗಳ ಹಿಂದೆ ಶತಾಯಕತೆಯ BY Vijayendra ಅವರನ್ನ ಬದಲಾಯಿಸಿ ಬಿಡೋಣ ಅಂತ ಯೋಚನೆ ಮಾಡಿತ್ತು. ಅದಕ್ಕಾಗಿ ರಾಜ್ಯ BJP ನಾಯಕರಿಂದ ಅಭಿಪ್ರಾಯವನ್ನು ಸಂಗ್ರಹಿಸಿತ್ತು. ಆಗ ಬೊಮ್ಮಾಯಿ ಮತ್ತು ಮುರುಗೇಶ್ ನಿರಾಣಿ ಹೆಸರುಗಳು ಮುನ್ನೆಲೆಗೆ ಬಂದಿದ್ವು. ಆದ್ರೆ ಆ ಇಬ್ಬರು ನಾಯಕರು BY Vijayendra ಅವರ ವರ್ಚಸ್ಸಿನ ಮುಂದೆ ಮಂಕಾಗಿದ್ದಾರೆ. ಜೊತೆಗೆ ಮಾಸ್ ಲೀಡರ್ಗಳಲ್ಲ ಅನ್ನೋ ಅಭಿಪ್ರಾಯಕ್ಕೂ ಹೈಕಮಾಂಡ್ ಬಂದಿದೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಪ್ರಾಬ್ಲಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳೋಕ್ ಬರಲ್ಲ, ಬದಲಿಗೆ ಹೊಸ ಪ್ರಾಬ್ಲಮ್ ತೆರೆದುಕೊಳ್ಳುತ್ತೆ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ BY Vijayendra ಅವರನ್ನೇ ಮುಂದುವರಿಸುವ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಸದ್ಯದ ಮಟ್ಟಿಗೆ ಯತ್ನಾಳ್ಗೆ ನೋಟಿಸ್ ಕೊಟ್ಟು ನೋಡೋಣ, ಅವರು ಅದೇನ್ ಉತ್ತರ ಕೊಡ್ತಾರ ಕೊಡ್ಲಿ, ಅವರ ಉತ್ತರ ನೋಡ್ಕೊಂಡು ಅವರ ವಿರುದ್ಧ ಕ್ರಮ ಜರುಗಿಸಬೇಕಾ ಅಥವಾ ಬೇಡವಾ ಅನ್ನೋ ತೀರ್ಮಾನಕ್ಕೆ ಬರೋಣ ಅಂತೇಳಿ ಹೈಕಮಾಂಡ್ ಕಾದು ಕೂತಿದೆ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತ್ರ ಇದುವರೆಗೂ ತುಟಿಕ್ ಪಿಟಿಕ್ ಅಂದಿಲ್ಲ.
ಫೆಬ್ರವರಿ ಇಪ್ಪತ್ತರಂದು ಹೈಕಮಾಂಡ್ ಖಡಕ್ ನಿರ್ಧಾರ. ಯತ್ನಾಳ್ಗೆ ಕೊಡ್ತಾರ ಗೇಟ್ ಪಾಸ್? ಯತ್ನಾಳ್ ನೋಟಿಸ್ಗೂ don't care ಮತ್ತು ಯಾವುದಕ್ಕೂ ಉತ್ತರ ಕೊಡದಿದ್ರೆ ನಾವೇನ್ ಮಾಡುದು ಅಂತೇಳಿ ಹೈಕಮಾಂಡ್ ಹೇಳ್ತಿದೆ. ಯತ್ನಾಳ್ ಅವರನ್ನ ಇಷ್ಟು ದಿನ ಸಹಿಸಿಕೊಂಡು ಬಂದಿದ್ದೇ ದೊಡ್ಡದು, ಇನ್ನು ಸುಮ್ಮನಿದ್ರೆ ರಾಜ್ಯ ಬಿಜೆಪಿಯ ವರ್ಚಸ್ಸು ನೆಲಕ್ಕೆ ಬೀಳುತ್ತೆ ಅಂತ ಭಾವಿಸಿರೋ ಹೈಕಮಾಂಡ್ ನಾಯಕರು ಇದೇ ಫೆಬ್ರವರಿ ಇಪ್ಪತ್ತರಂದು ಒಂದು ಖಡಕ್ ನಿರ್ಧಾರಕ್ಕೆ ಬರೋ ಸಾಧ್ಯತೆ ಇದೆ. ಯತ್ನಾಳ್ ಹೈಕಮಾಂಡ್ ನೋಟಿಸ್ಗೆ ಉತ್ತರ ಕೊಟ್ರೆ ಓಕೆ, ಇಲ್ಲ ಅಂದ್ರೆ ಅವರಿಗೆ ಪಕ್ಷದಿಂದ ಗೇಟ್ ಪಾಸ್ ಕೊಡೋದಕ್ಕೂ ಪ್ಲಾನ್ ಮಾಡಿದ್ದಾರಂತೆ. ಕಳೆದ ವಾರ BY Vijayendra ಅವರನ್ನ ದಿಲ್ಲಿಗೆ ಕರೆಸಿಕೊಂಡಿದ್ದ BJP ವರಿಷ್ಠರು ನೀವು ನೆಮ್ಮದಿಯಿಂದ ಕೆಲಸ ಮಾಡಿ, ಯತ್ನಾಳ್ ಅವರನ್ನ ಮುಂದಿನ ವಾರ ಸಸ್ಪೆಂಡ್ ಮಾಡೋಣ ಎಂದಿದ್ದಾರಂತೆ. ಇದೇ ರೀತಿ ರಾಜ್ಯ ಬಿಜೆಪಿಯ ಗೊಂದಲಗಳನ್ನ ಬಗೆಹರಿಸಿಕೊಳ್ಳಲು ಪಕ್ಷದ ಕೋರ್ ಕಮಿಟಿ ಮತ್ತು ಪದಾಧಿಕಾರಿಗಳ ಪಟ್ಟಿಗೆ ಸರ್ಜರಿ ಅನಿವಾರ್ಯ, ಇದಕ್ಕೆ ತಯಾರಾಗಿ ಅಂತಾನು ಹೇಳಿ ಕಳಿಸಿದ್ದಾರಂತೆ. ವರಿಷ್ಠರ ಬಾಯಿಂದ ಈ ಮಾತು ಬಂದಿದ್ದೆ ತಡ BY Vijayendra ಜಗತ್ತನ್ನೇ ಗೆದ್ದಂತಾಡ್ತಿದ್ದಾರೆ. ಇದೇ ಜೋಶಲ್ಲಿ ನಿನ್ನೆ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡಿರೋ BY Vijayendra ಫೆಬ್ರವರಿ ಇಪ್ಪತ್ತರಂದು ಒಂದು ಕ್ಲಾರಿಟಿ ಸಿಗುತ್ತೆ, ಕಾದು ನೋಡಿ ಅಂತ ಹೇಳಿದ್ದಾರೆ. ಆದ್ರೆ ಅಸಲಿ ಮ್ಯಾಟ್ರ್ ಇರೋದೇ ಇಲ್ಲಿ. ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿದ್ರೆ ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ದಂತಾಗುತ್ತಾ, ಇಲ್ಲ ಹೊಸ ಪ್ರಾಬ್ಲಮ್ ನ ಹುಟ್ಟಿ ಹಾಕದಂತಾಗುತ್ತಾ? ಈಗಾಗಲೇ ಕೊತ್ತ ಕೊತ್ತ ಕುದಿಯುತ್ತಿರೋ ಯತ್ನಾಳ್ ಬಣ ಹೈಕಮಾಂಡ್ ಏನೇ ಮಾಡಿದ್ರು ಸುಮ್ನೆ ಇರುತ್ತಾ? ಯತ್ನಾಳ್ ಬಣ ಸಿಡಿದಿದ್ರೆ ರಾಜ್ಯ BJP ಪೀಸ್ ಪೀಸ್ ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.